ನಾವು ವೇದಿಕೆಗೆ ಮಹಾಸತ್ಸಂಗ ಸಮ್ಮೇಳನ ಅಂತ ಬರ್ದೇವಿ ನೋಡ್ರಲ್ಲಿ. ಇದೇನ್ ನಡೆದಲ್ಲ, ಇದೇ ಸತ್ಸಂಗ. ಸಂತರ ಒಡನಾಟ, ಮಹಾತ್ಮರ ದರ್ಶನ, ಮಹಾತ್ಮರ ಮಾತು ಕೇಳೋದು, ಸದ್ಗ್ರಂಥಗಳ ಅಧ್ಯಯನ, ಸದ್ಗ್ರಂಥಗಳ ಪಾರಾಯಣ, ಇದು ಸತ್ಸಂಗವೇ. ನನ್ನ ದೃಷ್ಟಿಯಲ್ಲಿ ನೀವು ಟಿ ವಿಯೊಳಗ ಮಹಾತ್ಮರ ಪ್ರವಚನ ಕೇಳಿದ್ರೆ ಅದು ಸತ್ಸಂಗವೇ. ನೀವು ಯಾರೂ ಕೇಳಂಗಿಲ್ಲ, ಗೊತ್ತ ನನಗೆ. ನೀವೇನು ಹೊತ್ತು ಮುಣಿದ ಕೂಡ ಇಲ್ಲಿ ಬಂದೀರಿ ಇವತ್ತ, ಈಗ ಮನ್ಯಾಗಿದ್ರೆ ನೀವೇನು ಮಾಡ್ತಿದ್ರಿ? ಖರೆ ಮಾತಾಡ್ರ ನಮ್ ಕೂಡ. ಇಲ್ಲರದೆ ಮನ್ಯಾಗಿದ್ರ ನೀವೇನ್ ಮಾಡ್ತಿದ್ರಿ? ಧಾರಾವಾಹಿ ಸಂಘ ಆಗ್ತಿತ್ತು ನಿಮ್ಮದು. ಅವ್ರು ಕೆಲವ್ರದು ಧಾರು ಸಂಘ ಆದ್ರೆ ನಿಮ್ದು ಧಾರಾವಾಹಿ ಸಂಘ ಆಗ್ತಿತ್ತೇನ್ರಿ? ಈ ರಜತ ಮಹೋತ್ಸವ, ಪುಣ್ಯ ಸ್ಮರಣೋತ್ಸವ, ಇವೆಲ್ಲ ಒಂದು ನೆಪ ಸತ್ಸಂಗ ಮಾಡ್ಲಿಕ್ಕೆ. ಬೀಗರ್ನ ನೀವು ಸುಮ್ಮನೆ ಕರೆಯಂಗಿಲ್ಲ. ಯಾವಾಗ ಕರಿತೀರಿ? ಏನಾರ ಒಂದು ಕಾರಣ ಇಟ್ಕೊಂಡು ನೀವು ಕೂಡ್ತೀರಿ. ಈ ನಮ್ಮ ಬೀಗರ ನಾವು ಕರಿಬೇಕಂತ ಈ ಕಾರಣ ಹೂಡಿವಿ. ಸತ್ಸಂಗ ಬಹಳ ಮಹತ್ವದ್ದು. ಇವತ್ತ ಸತ್ಸಂಗದ ಘನತೆಯನ್ನ ವರ್ಣಿಸ್ತಾ ಯಾವ ಜೇವರಿಗೆಯ ಷಣ್ಮುಖ ಶಿವಯೋಗಿಗಳು, ಜೇವರಿಗೆಯ ಷಣ್ಮುಖ ಶಿವಯೋಗಿಗಳ ವಚನ ಇದು. ಏನ್ ಹೇಳ್ತಾರೆ ಅಂತ ಕೇಳಿದ್ರೆ ಬಹಳ ಅಪರೂಪದ ವಚನ. ಸಂಗಲೇಸು ಸಾಧು ಮಹಾಪುರುಷರ, ಸಂಗಲೇಸು ಸದ್ಭಕ್ತ ಶರಣ ಜನಗಳ, ಸಂಗಲೇಸು ಸುಜ್ಞಾನ ಸಹವಾಸಿಗಳ, ಸಂಗಲೇಶು ಅಖಂಡೇಶ್ವರ ಲಿಂಗವನೊಡಗೂಡಿದ ಸದ್ಭೋಗಿಗಳ, ಸಂಗಲೇಶು ಸಾಧು ಮಹಾಪುರುಷರ.
ಲೇಸು, ಲೇಸಲ್ ಮತ್ತ ಲೇಸಲ್ ಅಂತ ಕೇಳ್ದಂಗ ಆಗ್ತದ ನಿಮ್ಗೆ. ಲೇಸು ಅಂದ್ರೆ ಬಹಳ ಹಳೆಗನ್ನಡ ಪದ. ಲೇಸು ಅಂದ್ರೆ ಒಳ್ಳೆಯದು, ಚಲೋ. ಯಾವ ಚಲೋ ರೀ, ಏನು ಚಲೋ ಅಂದ್ರೆ ಸಾಧು ಮಹಾಪುರುಷರ ಸಂಘ ಲೇಸು ಅಂದ್ರು. ಸಂಘ ಯಾರ್ದು ಚಲೋಪ್ಪ ಅಂದ್ರೆ ಸಾಧು ಮಹಾಪುರುಷರ. ಇಲ್ಲಿ ಒಂದು ಪದ ಸಾಧು. ಸಾಧು ಎಂಬ ಪದ ಇವತ್ತು ಬಹಳ ಅನರ್ಥವಾಗಿ ಬಳಕೆ ಆಗುತ್ತದೆ. ಚಲೋ ಚಲೋ ಶಬ್ದ ಕೆಟ್ಟದಾಗಿ ಬಳಸ್ಲಾಕತ್ತೀವಿ ನಾವು. ಮನೆಗೆ ಬಾ ಪೂಜಾ ಮಾಡ್ತೀನಿ ನಿನಗೆ ಅಂತಾರೆ ನೋಡ್ರಿ. ಪೂಜಾ ಅಂದ್ರೆ ಏನ್ರಿ? ಪನಿಷ್ಮೆಂಟ್. ಎಷ್ಟು ಚಲೋ ಶಬ್ದ. ಮನೆಗೆ ಬಾ ನಿನ್ನ ಮಂಗಳಾರತಿ ಮಾಡ್ತೀನಿ ಅಂತ ನೋಡ್ರಿ. ಮಂಗಳಾರತಿ ಅಂದ್ರೆ ಎಷ್ಟು ಚಲೋ, ಮಂಗಳಾರತಿ ಎಷ್ಟು ಚಲೋ ಶಬ್ದ, ಎಷ್ಟ ಅಪಶಬ್ದವಾಗಿ ಬಳಸ್ತೀವಿ. ಗುರು ಅಂದ್ರೆ ಎಂಥ ಗೌರವಾನ್ವಿತ ಪದ. ಬೆಂಗಳೂರು ಕಡೆ ಹಾಯ್ ಗುರು ಅಂತ ಕೇಳಿದ್ರೆ ನೀವು ಆ ಕಡೆ ಬೆಂಗಳೂರದವ್ರಿಗೆ ಗೊತ್ತಾಗ್ತದೆ ಏನ್ರಿ? ಎಷ್ಟು ಅಪಶಬ್ದ ಮಾಡ್ಯಾರ ನೋಡ್ರಿ ಗುರು ಅಂದ್ರ ಏನ್ರಿ. ಹಾಗೆ ಸಾಧು ಅಂದ್ರು ಕೆಲವರಿಗೆ ಸಾಧು ಅಂದ್ರ ಇವತ್ತ ನಾ ನಾವು ಹೆಸಿಟೇಟ್ ಮಾಡ್ತೀವಿ ಸಾಧು ಅನಿಸ್ಕೊಳ್ಳಾಕ. ಹಾ, ಸಾಧು ಅಂದ್ರೆ ಅರ್ಥ ಮಾಡ್ಕೊಂಡಿರ ನೀವು ನೋಡಿ. ಶರಣರು ಸಾಧು ಪದವನ್ನು ಬಳಸಿ ಭಾಳ ಮಂದಿಗೆ, ಕೆಲವರಿಗೆ ಸಾಧು ಪದ ವರ್ಜ್ಯ ಅನ್ಸದ. ಏನ್ ಸಾಧುಗಳವ್ರು ಅಂತಾರ. ಸಾಧು ಅಂದ್ರ ಎಷ್ಟು ಚಲೋ ಅರ್ಥ ಐತ್ ನೋಡ್ರಿ. ಸಾಧು ಅಂತ ಯಾರಿಗನ ಬೇಕು? ಕಸಾಧು. ಪ್ರಶ್ನೋತ್ತರ ಮಣಿಮಾಲ ಅಂತ ಒಂದು ಬಹಳ ಚಲೋ ಪುಸ್ತಕ ಬರೆದಿದ್ದಾರೆ ಆಚಾರ್ಯ ಶಂಕರರು. ಅದರಲ್ಲಿ ಪ್ರಶ್ನೆ ಮಾಡ್ತಾರೆ ಅವರು, ಕ ಕಸಾಧು ಯಾರಪ್ಪ ಸಾಧು ಅಂತ ಪ್ರಶ್ನೆ ಮಾಡಿ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಅವರು. ಸಾ.